ವಿಡಿಯೋ ಮಾಡಬೇಡ.
ವಿಡಿಯೋ ಆನ್ ಮಾಡಿಬಿಟ್ಬಿಡು.
ಹಾಂ.
ನೀನು ಇಟ್ಕೋತೀಯಾ?
ಇಟ್ಕೊಳ್ಳಿ.
ಇಲ್ಲ ಇಲ್ಲ, ಇದು ಹಾಕ್ಬೇಕು, ಇಲ್ಲ ಹಾಕ್ಬೇಕು, ಇಲ್ಲಿ ಆಗ್ತಾ ಇದೆಯಾ? ಹಾಂ.
ಹ್ಞೂ, ಗೊತ್ತಾಯ್ತಾ?
ಹಾಂ, ಒಂದು ನಿಮಿಷ. ಹಾಂ, ನಮಸ್ಕಾರ ಮಂಜಣ್ಣ.
ಹಾಂ, ಹೇಳಿ ಸರ್.
ಸರ್ ನಮಸ್ಕಾರ.
ಹಾಂ,
ಸರ್, ಸ್ನೇಹಿತರೆ, ನಮ್ಮ ರೈತರು ಮಾದರಿ ರೈತರಾಗಿದ್ದಾರೆ ನಮ್ಮ ಮಂಜಣ್ಣ. ಇಲ್ಲಿ ಮೈಸೂರು ಹತ್ರ
ಪುಟ್ಟಣ್ಣ ಕಣಗಾಲು.
ಪುಟ್ಟಣ್ಣ ಕಣಗಾಲ್ ಅವ್ರ ಊರು. ನಮ್ಮ ಸಿನಿಮಾ ನಿರ್ದೇಶಕರಿದ್ದಾರಲ್ಲ, ಅವ್ರ ಊರಿನವರೇ ಮಂಜಣ್ಣ ಅಂತ ಇದ್ದಾರೆ.
ಹ್ಞೂ,
ಅವ್ರ ರೈತರು ಮತ್ತು ಗೆಣಸು, ಅಲಸಂದೆ, ಭತ್ತ ಮತ್ತು ಅಡಿಕೆ, ಕಲ್ಲಂಗಡಿ ಹಣ್ಣು ಇಷ್ಟು ಬೆಳೆದವ್ರೆ. ಸಾವಯವ ಗೊಬ್ಬರದಲ್ಲಿ ಬೆಳೆದವ್ರೆ, ಯಾವುದೇ ರಾಸಾಯನಿಕ ಬಳಸ್ತಾನೆ. ಅದ್ರ ಬಗ್ಗೆ ಅವರೇ ಮಾತಾಡ್ತಾರೆ. ಹೇಳಿ ಮಂಜಣ್ಣ, ನಮಸ್ಕಾರ. ನಮ್ಮ ರೈತರಿಗೆ ಏನು ಇಲ್ಲಿಗೆ ಇಷ್ಟಪಡ್ತೀರಾ? ನಿಮ್ಮ ಒಂದು ಜೀವನದಲ್ಲಿ ಏನೇನು ಈಗ ಸಾಧನೆ ಮಾಡಿದ್ದೀರಾ ಈಗ ನೀವು ಸಾವಯವ ಗೊಬ್ಬರದಲ್ಲಿ ಬೆಳೆದ್ರೆ?
ಈಗ ಸಾವಯವದಲ್ಲಿ ಒಳ್ಳೆ ರಿಸಲ್ಟ್ ಐತೆ ಸರ್.
ಹ್ಞೂ
ಹಾಂ, ಸಾವಯವದಲ್ಲಿ ನಾವು ಮೊದಲು ರಸಗೊಬ್ಬರ ಹಾಕ್ಬಿಟ್ಟು ಸುಮ್ಮನೆ ಇಳುವರಿ ಬರ್ತಿತ್ತಿಲ್ಲ, ಏನೂ ಇಲ್ಲ, ರೋಗ ಬರೋದು. ಈಗಂತೂ ಸಾವಯವದಲ್ಲಿ ಒಂದು ಸ್ವಲ್ಪ ರಿಸಲ್ಟ್ ನೋಡ್ತಾ ಇದೀವಿ. ಹೆಚ್ಚಿನ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
1:2 3 ಬರುತ್ತೆ.
ಇದು ಈಗ ನಾನು ಕಲ್ಲಂಗಡಿ ಹಣ್ಣು ಆಮೇಲೆ ತೋರಿಸ್ತೀನಿ ನಮ್ಮ ಸ್ನೇಹಿತರಿಗೆ ವಿಡಿಯೋ ಮಾಡಿ. ಈ ಎಷ್ಟು ಎಷ್ಟು ಒಂದು ತಿಂಗಳದ ಗಿಡ ಅಲ್ವಾ?
ಒಂದು ತಿಂಗಳಾಗಿದೆ.
ಒಂದು ತಿಂಗಳಲ್ಲಿ ಎಷ್ಟು ಒಂದು ಅರ್ಧ ಕೆಜಿ ಕಾಲು ಕೆಜಿ ಕಾಯಿಗಳು ಬಿಟ್ಟಿದೆಯಲ್ವಾ?
ಹಾಂ, ಈಗ ಹಾಂ ಬಿಟ್ಟೈತೆ.
ಹೂವು ಎಲ್ಲ ಆಗ್ತಾ ಇದೆ.
ಹಾಂ
ಆಮೇಲೆ ಇದು ಗೆಣಸು ಕೂಡ ಹಾಕಿದ್ದೀನಿ ಅಂದರೆ ಅದಕ್ಕೆ ಸಾವಯವ ಬಳಸಿದಿರಾ?
ಹಾಂ, ಬಳಸಿದ್ವಿ.
ಅದು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಂಬಿಕೆ ಇಟ್ಕೊಂಡು ಮಾಡಿದ್ದೀರಾ.
ಹಾಂ
ಆಮೇಲೆ ಹೋದನೇ ವರ್ಷ ನೀವು ಅಲಸಂದೆ ಬೆಳೆದಿದ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ಹೇಳಿ?
ಹಾಂ,
ಹೋದ ವರ್ಷ ಏನು ಎಷ್ಟು ಕ್ವಿಂಟಲ್ ತೊಗೊಂಡಿದ್ರಿ?
ನಾವು ಆಚೆ ವರ್ಷ ಇದು ರಸಗೊಬ್ಬರದಲ್ಲಿ ಬೆಳೆದಿದ್ದು ಹಾಂ, ಎಕರೆಗೆ 2 2 ಕ್ವಿಂಟಲ್ ಬರೋದು ಇಳುವರಿ.
ರಸಗೊಬ್ಬರ ಹಾಕಿ ಎಷ್ಟು ಎಕರೆ ಅದು ಜಾಗ? ಹಾಂ,
ಈ ಸಲ ಎಕರೆಗೆ 6-6 ಕ್ವಿಂಟಲ್ ಬಂದೈತೆ.
ಅಂದರೆ ಒಂದು ಎಕರೆಗೆ 6 ಕ್ವಿಂಟಲ್ ಬಂದಿದೆ ಅಲಸಂದೆ ಕಾಳು ಸಾವಯವ ಗೊಬ್ಬರ ಬಳಸಿ.
ಹಾಂ ಹಾಂ, ಇಳುವರಿ ಬಂದೈತೆ. ಹಾಂ, ಸಾವಯವ. ಹಾಂ,
ಆಮೇಲೆ ಭತ್ತಕ್ಕೆ ಏನಾದರೂ ಬಳಸಿದ್ರ ಸಾವಯವನ ಬಳಸಕ್ಕೆ ಏನು ವ್ಯತ್ಯಾಸ ಕಾಣ್ತು ಭತ್ತದಲ್ಲಿ?
ಹಾಂ, ಭತ್ತಕ್ಕೂ ಬಳಸಿದ್ದು. ಭತ್ತದಲ್ಲಿ ಒಂದು ಜಳ್ಳಿಲ್ಲ, ಏನಿಲ್ಲ, ಒಳ್ಳೆ ಇಳುವರಿ ತೂಕ ಬರ್ತದೆ.
ಹ್ಞೂ ಹ್ಞೂ
ಹೋದ್ ಸಲ 15 ಕ್ವಿಂಟಲ್ ಆಗಿತ್ತು, ಈ ಸರಿ 20 ಕ್ವಿಂಟಲ್ ಆಗೈತೆ ಒಂದು ಎಕರೆಗೆ.
ಹಾಂ, ಅಂದರೆ ಸಾವಯವ ಬಳಸುವಾಗ ಖರ್ಚು ಎಷ್ಟು ಬಂತು ನಿಮಗೆ?
ಖರ್ಚು ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಇರ್ಬೋದು, ಆದ್ರೂ ರಿಸಲ್ಟ್ ಮಾತ್ರ ಚೆನ್ನಾಗೈತೆ.
ರಿಸಲ್ಟ್ ಚೆನ್ನಾಗಿದೆ.
ಹಾಂ,
ಅಂದರೆ ಸಾವಯವ ಬೆಳೆದ್ರೆ ರೈತ ಉತ್ತಮವಾಗಿ ಬೆಳಿಬೋದು, ಮಾರ್ಕೆಟಲ್ಲಿ ಒಳ್ಳೆ ಬೆಳೆನೂ ಸಿಗುತ್ತೆ ಅಂತ ಹೇಳ್ತೀರಾ.
ಉತ್ತಮವಾಗಿ ಬೆಳಿಬೋದು ಅಂತ ನಾನು ಹೇಳ್ತೀನಿ. ಹಾಂ, ಹೌದು.
ಹಾಂ, ಬೇರೆ ಇನ್ನೇನು ಇಷ್ಟಪಡ್ತೀರಾ ನಮ್ಮ ರೈತರಿಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದೇ ರೈತರುಗಳು ರಸಗೊಬ್ಬರ ಬಿಟ್ಬಿಟ್ಟು, ಔಷಧಿ ಅಂಗಡಿಯವ್ರನ್ನ ಇದು ಮಾಡೋದು ಬಿಟ್ಬಿಟ್ಟು ಇದನ್ನು ಬಳಸಿ, ಭೂಮಿನೂ ಚೆನ್ನಾಗಿರ್ತದೆ, ಮತ್ತು ನಾವು ಚೆನ್ನಾಗಿರ್ತೀವಿ.
ಹ್ಞೂ ಹ್ಞೂ ಅಂದರೆ ನಮ್ಮ ರೈತ ಸಮುದಾಯ ಈ ರಾಸಾಯನಿಕ ಮುಕ್ತ ಮಾಡಿ ಕೊಟ್ಟಿಗೆ ಗೊಬ್ಬರ ಅಥವಾ ಇದು ಎಕ್ಕದೆಲೆ ಇರ್ಬೋದು, ಉಪ್ಪು ಇರ್ಬೋದು, ಸುಣ್ಣ ಇರ್ಬೋದು, ನಿಂಬೆಹಣ್ಣು ಇರ್ಬೋದು, ಏನೇನು ಸಾವಯವದಲ್ಲಿ ಬರುತ್ತೆ ಆ ಗೊಬ್ಬರವನ್ನು ಬಳಸಿ ಜಮೀನು ಕೂಡ ಉತ್ತಮವಾಗಿರ್ತದೆ.
ಹಾಂ, ಹ್ಞೂ, ಹೌದು, ಹೌದು, ಸಾವಯವನೇ ಬಳಸ್ಬೇಕು. ಹ್ಞೂ, ಹೌದು,
ನಾವು ಯಾರು ಬೇಕಾದ್ರೂ ಮುಟ್ಬೋದು ಔಷಧಿನ. ಆದರೆ ಈಗ ಅಂಗಡಿಯಿಂದ ತಂದಿದ್ದದಾದರೆ ಅವ್ರು ನೀವು ಮುಟ್ಟಬೇಡಿ, ಮಕ್ಕಳು ಮುಟ್ಟಬೇಡಿ, ಅದು ನೀವು ಮುಟ್ಟಬೇಡಿ, ಲೋಟ ತಗೊಬಾರ್ದು, ಎಲ್ಲ ಕೆಮಿಕಲ್ ಅಂತ ಹೇಳ್ತೀರಾ.
ಹಾಂ ಹಾಂ ಕೆಮಿಕಲ್ ಹಾಕಿರ್ತಾರೆ.
ಈ ಸರಿ ಇದು ಆದಮೇಲೆ ಇದು ಮತ್ತೆ ಒಂದು 15 ದಿವಸ ಬಿಟ್ಟು ಬರ್ತೀವಿ ನಿಮ್ಮನ್ನು ಸಂದರ್ಶನ ಮಾಡೋಕ್ಕೆ.
ಸರಿ ಸರ್.
ನಮ್ಮ ರೈತರಿಗೆ ಅಂದರೆ ಇನ್ನು 15 ದಿವಸ ಬಿಟ್ಟರೆ ಯಾವ ಒಂದು ತೂಕ ಬರ್ಬೋದು ನಿಮ್ಮದು ಗಿಡ ಕಲ್ಲಂಗಡಿ ಹಣ್ಣು?
ಬರ್ಬೋದು ಬರ್ಬೋದು, 2-2 kg ಬರುತ್ತೆ.
2 kg 3 kg ಅಂದರೆ 60 ದಿವಸದ ಬೆಳೆ ಅಂತ ಹೇಳ್ತಾರೆ, ಕರೆಕ್ಟಾ?
ಹಾಂ, ಬರುತ್ತೆ.
ಸರಿನಾ?
60-70 ದಿವಸ ಆಗುತ್ತೆ.
ಕಟಾವಿಗೆ 70 ದಿವಸ ಬರುತ್ತೆ. ಅಂದರೆ ಈಗ ನಿಮಗೆ ಲೆಕ್ಕ ಅಂದರೆ ಒಂದು ಎಕರೆಗೆ ಎಷ್ಟು ಟನ್ ಏನಾದರೂ ಇಷ್ಟು ಬರಬೇಕು ಅಂತ ಏನಾದ್ರು ಮಾಡಿದಿರಾ?
ಎಕರೆಗೆ ಎಕರೆಗೆ 15 ಟನ್ ಬರ್ತದೆ, 20 ಟನ್ ಬರ್ತದೆ ಅಂತ ಹೇಳೋರೆ, ನೋಡೋಣ.
ಬೇರೆ ಬೇರೆ ಬೆಳೆದಿರೋರು ಹೇಳಿದ್ದಾರೆ, ನಿಮ್ಮ ಮನಸ್ಸು ಏನು ಹೇಳ್ತಾ ಇದೆ ಅದು?
ಬೆಳೆದಿರೋರು ಹೇಳೋರೆ, ನೋಡೋಣ. ಈಗ ಸಾವಯವದಲ್ಲಿ ಎಷ್ಟು ಬರುತ್ತೆ ಅಂತ ನೋಡ್ತೀನಿ.
ಅಂದರೆ ಮನಸ್ಸು ನಿರ್ಧಾರ ಮಾಡಿದ್ದೀರಾ, ಸಾವಯವದಲ್ಲೇ ಬೆಳೆದು ಅದು ಕಡಿಮೆ ಬರಲಿ ಜಾಸ್ತಿ ಬರಲಿ ಒಪ್ಕೊಳ್ಳೇಬೇಕು ನಾವು ಅಲ್ವಾ?
ಹಾಂ, ಒಳ್ಳೆ.
ಪ್ರಕೃತಿ ಮುಂದೆ ಯಾರೂ ದೊಡ್ಡವರಲ್ಲ, ಪ್ರಕೃತಿನೂ ಸಹಾಯ ಮಾಡಬೇಕು ಒಂದು. ನಿಮ್ಮದು ಕೂಡ ಹಗಲು ರಾತ್ರಿ ಶ್ರಮ ಹಾಕ್ತಾ ಇದ್ದೀರಾ.
ಹೌದು,
ಇದು ಮುಂದಕ್ಕೆ ಮಂಜಣ್ಣ ಬೇರೆ ಏನಾದರೂ ಹೇಳ್ತೀರಾ ರೈತರಿಗೆ?
ಅದೇ ಸಾವಯವ ಬಳಸಿ ಅಂತಲೇ ಹೇಳೋದು ನಾನು ಎಲ್ಲರಿಗೂ.
ಸಾವಯವ ಬೆಳೀರಿ, ಸಾವಯವ ಬೆಳೆದು ಸ್ವಾವಲಂಬಿಯಾಗಿ.
ಸಾವಯವ ಬೆಳೆಸಿ. ಈಗ ಔಷಧಿ ಅಂಗಡಿಯವರು ಯಾವ್ದಾವ್ದು ಕೊಡ್ತಾರೋ ಏನೇನು ಕೊಡ್ತಾರೋ, ಹಾಂ ಹಾಂ, ಯಾವ್ದಾವ್ದೋ ತಂದು ಕೊಡ್ತಾರೆ, ನಾವು ಹೊಡೆಯೋದು, ಅದ್ರ ರಿಸಲ್ಟು ಬರೋದಿಲ್ಲ, ಏನಿಲ್ಲ.
ಯಾವ ದೇಶದ್ದು ಅದುವೇ, ನಮ್ಮ ದೇಶದ್ದಲ್ಲ ಇದು.
ಸುಮ್ಮನೆ ದುಡ್ಡು ಕೊಟ್ಟು ಅವ್ರಿಗೆ ನಾವು ಕಾಯ್ತಾ ಇದೀವಿ.
ಸಾವಯವ ಬೆಳೆದಾಗ ನಮ್ಮ ಮನೆಯಲ್ಲೇ ತಯಾರು ಮಾಡ್ಬೋದು.
ಹಾಂ, ಹೌದು.
ಅದರಲ್ಲಿ ಒಂದು ಧೈರ್ಯವಾಗಿ ಹೇಳ್ತೀರಾ ಇದನ್ನು ರೈತರಿಗೆ ಮುಂದೆ. ನಮಸ್ಕಾರ ಮಂಜಣ್ಣ, ಈ ವಿಡಿಯೋ ಮಾಡಿ ತೋರಿಸ್ತೀನಿ.
ಆಯ್ತು.
ಕೆಲವು ಕಾಯಿಗಳನ್ನ ತೋರಿಸಿ, ಒಂದು ಅರ್ಧ kg ಇರೋದು ಯಾವುದಾದ್ರೂ ಮಂಜಣ್ಣ ನಿಮ್ಮ ಕಡೆಯಿಂದ ಗಿಡಗಳನ್ನ ತೋರಿಸ್ತೀನಿ ನಮ್ಮ ರೈತರಿಗೆ. ಸ್ನೇಹಿತರೆ ನೋಡಿ, ಗಿಡಗಳು ನೋಡಿ, ಅರ್ಧ kg ಕಾಲು kg ಕಾಯಿ ಇದೆ. ಇದು ಕಾಣ್ತಾ ಇದೆ ರೈತರೇ, ನೋಡ್ತಾ ಇದ್ದೀರಾ ಸ್ನೇಹಿತರೆ, ಸಾವಯವದಲ್ಲಿ ಬೆಳೆದಿದ್ದಾರೆ. ಇದು ನಾವು ಮಂಜಣ್ಣರಿಗಿನ್ನೂ ಹೇಳಿಲ್ಲ. ಇದು ಬಾಂಬೆನಲ್ಲಿ ಒಂದು ಕಂಪ್ನಿ ಇದೆ ಸ್ನೇಹಿತರೆ, ಸಿಪ್ಲಾ ಕಂಪ್ನಿ ಅಂತ ಗೊತ್ತಿರ್ಬೋದು, ಮಾತ್ರೆ ಕಂಪ್ನಿ. ಮಾತ್ರೆ ಕಂಪ್ನಿನಲ್ಲಿ ಅವರು ಕೇಳಿದ್ದಾರೆ, 100ಕ್ಕೆ 100 ಪಟ್ಟು ನೀವು ಸಾವಯವ ಗೊಬ್ಬರದಲ್ಲಿ ಬೆಳೆದ್ರೆ ನಿಮ್ದು ಎಷ್ಟೇ ಟನ್ನು ಕಲ್ಲಂಗಡಿ ಹಣ್ಣಿದ್ರು ಮಾರ್ಕೆಟ್ ಏನು ರೇಟ್ ಇರುತ್ತೆ ಅದಕ್ಕಿಂತ ಒಂದು ಸ್ವಲ್ಪ ಹಣ 100-200 ಜಾಸ್ತಿನೇ ಕೊಟ್ಟು ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರನ್ನ ಇನ್ನೂ ನಾನು ಭೇಟಿ ಮಾಡಿಲ್ಲ, ಅವ್ರ ನಂಬರ್ ಕೊಟ್ಟಿದ್ದಾರೆ. ನಾವು 100ಕ್ಕೆ 100 ಪಟ್ಟು ಅವ್ರ ಹಣ್ಣನ್ನು ಟೆಸ್ಟ್ ಮಾಡ್ತಾರೆ ಸ್ನೇಹಿತರೆ. ಹಣ್ಣನ್ನು ಟೆಸ್ಟ್ ಮಾಡಿ 100ಕ್ಕೆ 100 ಪಟ್ಟು ನಾವು ಸಾವಯವ ಗೊಬ್ಬರದಲ್ಲಿ ಬೆಳೆದ್ರೆ ಅದನ್ನು ತಗೊಂಡು ಅವರು ಸಿರಪ್ಪು ಅಥವಾ ಯಾವ್ಯಾವುದೋ ಮೆಡಿಸನ್ನ ತಯಾರು ಮಾಡ್ತಾರಂತೆ, ಅದು ಮಾಹಿತಿ ನಮಗೆ ಕೊಟ್ಟಿದ್ದಾರೆ ಅವರು. ಆದ್ದರಿಂದ 100ಕ್ಕೆ 100 ಪಟ್ಟು ರೈತರು ಮನೆಯಲ್ಲೇ ಸಾವಯವ ಗೊಬ್ಬರದಲ್ಲಿ ಬೆಳೆದಾಗ ರೈತ ಸ್ವಾವಲಂಬಿ ಆಗ್ತಾರೆ ಆರ್ಥಿಕವಾಗಿ. ನಮ್ಮ ದುಡ್ಡು ನಮ್ಮ ದೇಶಕ್ಕೆ ಉಳ್ಕೊಳ್ಳುತ್ತೆ. ಈ ಹೊರದೇಶದಿಂದ ಏನು ರಾಸಾಯನಿಕ ತಂದು ಭೂಮಿಯೆಲ್ಲ ಬರಡಾಗ್ತಾ ಇದೆ. ಇದ್ರ ಬಗ್ಗೆ ನಾವೇನು ಜಾಸ್ತಿ ಹೇಳೋಕ್ಕೋಗಲ್ಲ. ನಮ್ಮ ಮಂಜಣ್ಣವ್ರು ಭಾರಿ ಕಷ್ಟಪಟ್ಟು ಮಾಡ್ತಾವ್ರೆ.
ಇಲ್ಲೆಲ್ಲ ಕಾಣ್ತಾ ಇದೆ ಸ್ನೇಹಿತರೆ, ನೋಡಿ ಕಾಯಿನ. ಅರ್ಧ ಕೆಜಿ ಇದೆ, ಕಾಲು ಕೆಜಿ ಹೂಗಳಿದೆ, ಇನ್ನು ಈಚಾಗ್ತಾ ಇದೆ. ಇನ್ನು 15 ದಿವಸ ಬಿಟ್ಟಾದಮೇಲೆ ಸ್ನೇಹಿತರೆ ಇನ್ನೊಂದು ವಿಡಿಯೋ ಮಾಡಿ ನಮ್ಮ ಮಂಜಣ್ಣವ್ರನ್ನ ಮಾತಾಡಿಸಿ, ಅವ್ರ ಗೆಣಸು ಕೂಡ ಇದೆ. ಲಾಸ್ಟು ಇದು ಕೂಡ ಬೆಳೆದಿದ್ರು ಅವರು, ಭತ್ತ ಕೂಡ ಬೆಳೆದಿದ್ರು ಸ್ನೇಹಿತರೆ. ಭತ್ತದಲ್ಲೂ ಒಳ್ಳೆ ರಿಸಲ್ಟ್ ತೆಗೆದಿದ್ದಾರೆ ಅವರು. ಅದನ್ನು ಇನ್ನೊಂದು ಸರಿ ಅವ್ರನ್ನ ಮಾತಾಡಿಸ್ತೀನಿ. ನೋಡಿ ಸ್ನೇಹಿತರೆ, ಎಲ್ಲ ಅರ್ಧ ಕೆಜಿ, ಕಾಲು ಕೆಜಿ, 1 ಕೆಜಿ ಎಲ್ಲ ಇದೆ. ಕಷ್ಟಪಟ್ಟು ಮಾಡ್ತಾಯಿದ್ದಾರೆ. ಇದು ಗ್ರೋತಾಗೆ ಕಾಣ್ತಾ ಇದೆ ಸ್ನೇಹಿತರೆ. ಇವರು ಕಳೆನಾಶಕ ಕೂಡ ಮುಟ್ಟಕ್ಕೋಗಿಲ್ಲ. ಯಾವುದೇ ರಾಸಾಯನಿಕ ಬಿಟ್ಟು ಮನೆಯಲ್ಲೇ ಎಲ್ಲ ಸಾವಯವ, 100ಕ್ಕೆ 100 ಪಟ್ಟು ಸಾವಯವದಲ್ಲೇ ಬೆಳೀತಾವ್ರೆ. ನೀವು ನಮ್ಮನ್ನು ಸಂಪರ್ಕ ಮಾಡೋದಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ಆ ನಂಬರಲ್ಲಿ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು ಸ್ನೇಹಿತರೆ.